ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು ಇಲ್ಲಿ ಆ, ಜನತಾ ಪ್ಲಾಟ್ ಅಂತ ಐತ್ರಿ ಇಲ್ಲಿ ಇದಕ್ಕೆ ಚಿಕ್ಕನಾರ್ ಒಂದು ರೋಡಿಗೆ. ಇಲ್ಲಿ ನಮ್ಮ ಸಿದ್ದು ಹೂಗಾರ ಅವ್ರದ್ದು ಒಂದು ಇಲ್ಲಿ ಕೋಳಿ ಫಾರ್ಮ್ ಮಾಡ್ರ ಅವ್ರ ಹೊಲದೊಳಗೆ. ಇಲ್ಲಿ ಹೊರಬಿಸಾಕ ಸರ್ ಅದು. ಯಾಕಂದ್ರೆ ಅದು ಕೋಳಿ ಫಾರ್ಮಿಗೆ ಇಲ್ಲಿ ಒಂದು ಶೆಡ್ ಹಾಕ್ಯಾರ ಅವ್ರು. ಇನ್ನೂ ಸ್ಟಾರ್ಟ್ ಇಲ್ಲ, ಸ್ಟಾರ್ಟ್ ಮಾಡ್ಬೋದು ಈಗ. ಸ್ಟಾರ್ಟ್ ಆಗತ್ತೆ ರೀ. ಹೀಗಾಗಿ ಇಲ್ಲಿ ಒಂದು ಹಾವು ಐತೆ ಅಂತೇಳಿ ಫೋನ್ ಹಚ್ಚಿದ್ರು ಅವರು. ನೋಡೋಣ ಸರ್, ಅದು ಯಾವ್ದು ಐತೆ ಅನ್ನೋ ಗೊತ್ತಾಗತ್ತೆ. ಈ ಸರಿ ನಮಸ್ಕಾರ ರೀ.
ಬರ್ರಿ, ನಮಸ್ಕಾರ ಬರ್ರಿ.
ನಮ್ಮ ನಮಸ್ಕಾರ ತೋರಿ ಭಾಳ ಮಂದಿ.
ಈ ತಗಡಿನ ಬುಡಕ ಐತಿ ನೋಡ್ರಿ.
ಈ ತಗಡಿನ ಬುಡಕ್ ಐತ್ರಿ? ಹೌದ್ರಾ? ಒಂದೇ ಸೆಕೆಂಡ್. ಈ ತಗಡಿನ ಬುಡಕ್ ಐತೆ ಅಂತ. ಯಾಕಂದ್ರೆ ಅದು ಮೊನ್ನೆ ಸತ ಬಂದಾಗ ಅದು ಸಿಗಲಿಲ್ಲ. ಈ ಸತಿ ಎಲ್ಲ ಸಾಮಾನು ತೆಗೆದು ನೀವು ಒಂದು ಸ್ವಲ್ಪ ಡಾಂಬರ್ ಗುಳಿಗೆನ ಹೆಚ್ಚು ಯೂಸ್ ಮಾಡಿರಿ ಸರ್.
ಸರಿ.
ತೋರಿ ಒಂದು ಈಗ ನೋಡ್ರಿ. ಅಲ್ಲಿ ಐತೇನ್ರಿ ಅದು?
ಹ್ಞೂ ರೀ.
ಹ್ಞೂ, ಅಲ್ಲೇ ಐತ್ರಿ, ಅಲ್ಲಿ ಹೋಗಿಲ್ಲ. ಇಷ್ಟಂತ ಬಂದು ನಿಂತೀನಿ.
ಒಂದು ಸೆಕೆಂಡ್.
ಬಾಂಬಡಿ ಇಲ್ಲೇ ಸರ್ದಾರ್ ಇಲ್ಲೇ ಸರಿತೈತಿ.
ಯಾವ್ದು ಕ್ಯಾರೆ ಒಂದ್ರಿ ನಾಗರ?
ಯಾವ್ದು ತಗಡಿ ಬಿಟ್ಟು ಹೊರಗೆ ಬಂದಿಲ್ಲ ರೀ ಅದು.
ಇನ್ನೂ ಹೊರಗೆ ಬಂದಿಲ್ಲ ಅದು.
ಇನ್ನೂ ಹೊರಗೆ ಬಂದಿಲ್ಲ ರೀ.
ಅದು ತಗಡಿನ ಬುಡಕ ಐತ್ರಿ ಅದು.
ಹ್ಞೂ, ನೋಡ್ತಾರೆ. ಇಲ್ಲಿ ಹಿಡಿದಿರ್ಬೇಕಂತ ಅನಿಸ್ತದೆ.
ಅಲ್ಲೇ ಮುಂದೆ ಐತ್ರಿ ಅದು.
ಇಲ್ಲಿ ಮುಂದೆ ಐತೆ ಅಂತಂದ್ರೆ ಅದು ಹೋಗಿರ್ತೈತೆ ಅದು. ಎಲ್ಲಿ ಕತ್ತದ?
ಅಲ್ಲಿ ಅಲ್ಲಿ ಆ ಕಡೆ ತೆಳಗಿತ್ತದ.
ಹಿಂಗೆ ಮಾಡ್ತೈತೆ.
ಒಳಗೆ ಹೋಗೈತ್ರಿ ಅದು.
ಎಲ್ಲ ಹೊಗತ್ತದ ಆಮೇಲೆ.
ಕೆಲಸ ಭಾಳ
ಇಲ್ಲಿ ಇಲ್ಲಿ ತಡಿ ತಡಿ.
ಐತ್ರಿ ಇಲ್ಲಿ.
ಐತೆ. ಇಲ್ಲೇ ಐತೆ ಬರ್ರಿ.
ಹಾಂ, ಯಾವ್ದು ಬಿಡ್ಕ?
ಆ ತಗಡಿ ಮುಡ್ಕ ಐತಂತೆ ರೀ.
ಯಾವ್ದು ಇದ?
ಹಾಂ.
ಕಾಣತ್ತೆ.
ಆ ಕಡೆ ಕಾಣುತ್ತೆ ರೀ. ಹ್ಞೂ. ಅಗರ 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 ಅಗರ.
ಓ,
ಅಲ್ಲೇ ಐತ್ರಿ ಅದು.
ಎಲ್ಲೈತ್ರಿ?
ಆ ತಗಡಿ ಮುಡ್ಕ ಐತ್ರಿ. ಏ ಕಾರ್ತಿಕ್, ಎಲ್ಲಿ ಐತದ?
ಎಲ್ಲಿ ಐತೆ? ಎಲ್ಲಿ? ಇಲ್ಲೇ?
ನೀವು ಹುಷಾರು ರೀ.
ಹಾಂ, ಅವು ಯಾಕಂದ್ರೆ ಇಲ್ಲಿ ಡಬ್ಬಿ ತಗೋ ಕಡೆ. ಅದೇ ಲಕ್ಷಣ ಅಂದ್ರೆ ಕಾಲಾಗ ಏನು ಬಿದ್ದಿರ್ತದೆ ನನಗೆ ಗೊತ್ತಾಗಲ್ಲ.
ಹಾಂ.
ಅದೇ ಕೆರೆಯವ ಅಂದ್ರೆ ಸ್ಪೀಡ್ ಇರ್ತೈತ್ರಿ ಅದು. ನಾಗರಾವ ಅಂದ್ರೆ ಹೆಂಗಾರ ಹಿಡಿಬೋದು.
ಆಗರ ತಗಡು ಹುಷಾರು.
ಕಾಣ್ತಪ್ಪ ನಿನಗದ?
ಎಲ್ಲಿ ತರ್ಬೇಕದ ಎಲ್ಲಿತ್ತು?
ಇಲ್ಲಿ ಇಲ್ಲಿ ಬಂದಿತ್ತ ಕಟ್ಟಿಗೆ ಬಿಡ್ಕ ಇಲ್ಲೇ ಬಂತಿದ್ ಒಳಗೆ.
ಹ್ಞೂ
ಹಾಂ,
ಮುಡಿಯಾರ
ಅದು ನೋಡಿ ಮಾತಾಡೋಕ್ಕಾಗಲ್ತು ಅವಾಗ.
ಹಾಂ,
ಅದು ನೋಡಿ ಮಾತಾಡೋಕ್ಕಾಗಲ್ತು ಅವಾಗ. ಕೈ ಮಾಡ್ತಾನೆ ಹಿಂಗೆ.
ಇಲ್ಲೇ ಬಾ ನಮ್ಮನೆ ಸಿಗ್ತದ. ಎಲ್ಲಿ ಹೋಗುದು ಇವತ್ತು ಸರಿ.
ಹ್ಞೂ ಸಿಗ್ತೈತೆ ಅದು.
ನೀವು ಹುಷಾರೇಟ.
ಸಣ್ಣ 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 ಹೋಗ್ಬಿಡ್ತದೆ.
ಜಿಡಪ್ ಒಂದು ಐತೆ ಅದಕ್ಕೆ ಇಲ್ಲಿ.
ಇಲ್ಲಿ ಇಲ್ಲಿ ಇಲ್ಲೇ ಕೆಳಗೈತೆ ಈ ಹೆರೆ.
ಐತೇನ ರೀ?
ಅಲ್ಲಲ್ಲ, ಆಯ್ತಾ?
ಎಲ್ಲಿ
ಅಲ್ಲಲ್ಲ, ಈ ಹೆರೆಗೆ ಇರ್ತೈತ್ರಿ ಅದು.
ಕೆಳಗೆ ಇರ್ತೈತಿ.
ಮಾಡ್ತೈತ್ರಿ ಹ್ಞೂ. ಈ ಕಟ್ಟಿಗೆ ಭಾಳ ಅಜ್ಜಿ ಅದಾವ ನೀವು.
ಬೇರೆ ಕಡೆಗೆ
ಅದ ಅಂತೀನಿ, ಅದಕ್ಕೆ ಬೇಕಾದವು.
ಮನ್ಯಾಗ ಹಾಕಿದ್ರಲ್ಲ, ಹಾಕ ತರಿಸಿದೆ.
ಹ್ಞೂ ಹ್ಞೂ ಹ್ಞೂ.
ಹುಷಾರು, ನೀವು ಕೇಳ್ತೀನಿ.
ಇಲ್ಲ ಇಲ್ಲ, ತೆಗಿತೇನೆ ಸರ್.
ಇಲ್ಲೇ ಐತ್ರಿ.
ಅದಕ್ಕೆ ನಾವು ಕಾಣ್ತಿರ್ತೇವೆ ಸರ್, ನಮಗೆ ಕಾಣುವ.
ಹಾಂ, ಅದ ಇಲ್ಲಿ ಇಲ್ಲಿ ಇಡತ್ರದ, ಇಲ್ಲಿ ಇಡತ್ತ.
ಹಾಂ ಹಾಂ, ಇಲ್ಲಿ ಹಿಡಿತಂದ್ರೆ ಅದು ನಿಂತೈತ್ರಿ ಅದು.
ಚೂ ಚೂ ಸಪ್ಪಳ ಆತ, ಸಪ್ಪಳ ನೋಡಿ ತಾಗಲ್ಲ. ನೀವು ನಿಂತಿಲ್ಲ ಅಂದ್ರೆ ಎಲ್ಲಿ ನಿಂತಿರ?
ತಡಿ, ತೆಗಿತೇನೆ ತೆಗಿತೇನೆ ಒಂದು ಸಲ. ಯಾಕಂದ್ರೆ ತೆಗಿತೇನೆ ರೀ ಅದನ್ನ. ಒಮ್ಮಗ್ಲಿ ತೆಗೆದ್ವಿ ಅಂದ್ರೆ ಓಡಿ ಹೊಡ್ದೈತ್ರಿ ಅದು. ಇಲ್ಲೇನು ಹೋಗಲ್ಲ.
ಬಾಯಿ ಬಿಟ್ಟು ಹೆಂಗ ತಚ್ಚ ಬಿಡೋದು.
ಇಲ್ಲಲ್ವ?
ಇದ್ರಾಗಿರ್ಬೇಕಿತ್ತದ ಮತ್ತು ಅದ ಬಂತನ ಎಲ್ಲಿ ಕರೆ ಕರೆ ನೋಡಿದೆ.
ನೋಡಿ ಪಕ್ಕ ಕಾರ್ತಿಕ.
ಏ
ಇಲ್ಲಿ ಇಲ್ಲೇ ಬಂದಿತ್ರ, ಅತ್ತಾಗ ಬುಡಕ್ ಬಂದಿತ್ರ ಅಲ್ಲಿ ಕಟ್ಗೆ ಇತ್ತಾಗ.
ಒಟ್ಟು ಬಂದಿತ್ತಿಲ್ಲ
ಐತೆ ಅಲ್ಲೇ, ಎಲ್ಲಿ ಇಲ್ಲ ಅಟ್ಟ ಇಲ್ಲಿ ಅಷ್ಟ್ರಾಗ ಐತೆ ಅದ್ರ.
ಅತ್ತಾಗಿತ್ತ ಎಲ್ಲಿ ಹೋಗಿರ್ತ ನಾವು ನೋಡ್ಕೊಂತ ಬಿಟ್ಟೇವಿ.
ನೋಡಂತ ಇನ್ನೊಂದು ಎರಡು ಇನ್ನೂ ಇನ್ನೂ ಇಲ್ಲ ಬರ್ತದೆ.
ಹಾಂ.
ಯಾಕಂದ್ರೆ ಅದು ಈ ಪೈಪ್ ಇರ್ತೈತಲ್ಲ, ಪೈಪ್ನಾಗ
ಹಂಗೆ ಹೋಗ್ಬೋದು.
ಆಯ್ತು.
ಸರಿ, ಕಮ್ಮಿ ಕಮ್ಮಿ.
ಐತೆ.
ಕಮ್ಮ ಎಲ್ಲಿಂದ ಎಲ್ಲಿ ಹೋಗ್ಕೊಂತಿ, ಹೆಂಗೆ ಬಂದೈತಿ ಇಲ್ಲಿ ನೋಡ್ರ.
ಬಾ ಬಾ ಬಾ.
ದೊಡ್ಡದೈತನ?
ದೊಡ್ಡದೈತೆ. ಎಷ್ಟು ಸಿಂಬೆ ಐತೆ ನೋಡೋದು.
ಹ್ಞೂ ಬೇರೆ ಅವ್ರಿ ಅದು ನಮ್ಮ ಮಸಡಿ ಇತ್ತಾಗ ಐತಿ.
ಯಾವ ರೀ ಅದು? ಯಾವ ಸರಿಯಾನ ಪಕ್ಕ ಹುಷಾರಿಲ್ಲವ.
ಏ
ಅವ ಅವ
ಇಲ್ಲ, ಕೇಳಿಸುತ್ತೆ ಇದು.
ಮತ್ತೆ ಓಡಾಡ್ಯಾನ ಕಾಲಾಗ ಬರುತ್ತೆ.
ದೊಡ್ಡದೈತಪ್ಪ ಅದ. ಬಾ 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 ಬಾ.
ಚಲೋ ಐತ್ಪೋ. ಬಾ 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 ಬಾ.
ಇವನು ಒಂದು ಈಟ್ ಆಚೆ ಕಡೆ ತಗೊಂಡ್ರಿ.
ಬಾ, ಹಿಡ್ಕೊ. ಅವ್ರು ಅವ್ರು ಬರಂಗೆ ಹಿಡ್ಕೊ. ಹಾಂ.
ಏ ಮಕ ಇಲ್ಲಿ ಕೇಳಿದ್ರದು ಸುರೇಶ,
ಏ ತೋರ್ರಿ, ಇರ್ಲಿ ಇರ್ಲಿ ಇರ್ಲಿ, ಒಂದು ಈಟ್ ಇವ್ನು ಇವ್ನು ತಕೊಂಡ್ರಿ, ಹಿಂಗೆ ತಕೊಂಡ್.
ಇದೆಲ್ಲ ಏನು ಮಾಡಿದ್ರೆ?
ಸುರೇಶ ಮಕ ಇಲ್ಲಿ ಐತದ್ರ ಮತ್ತೆ
ಇರ್ಲಿ ಇರ್ಲಿ ಇರ್ಲಿ, ಎಲ್ಲಿ
ಅದ
ಹೆಚ್ಚು ಕಡೆ ಐತಿ.
ಈಚೆ ಕಡೆ ಐತ್ರಿ ಮಕ ಇಲ್ಲಿ.
ಹಾಂ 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 ಅಡ್ಡ ಮಾಡತ್ತೆ, ಸೀದಾ ಮಾಡ.
ಅಲ್ಲಿ ಅಲ್ಲಿ ಹಿಡ್ಕೊ.
ಹಾಂ, ಅಲ್ಲಿ ಐತಿ.
ಏನು ಏನು ಪೆಟ್ಟತ್ತಿಲ್ಲ. ಒಂದು ಏಟ್ ಬಡ ಬಡ ತೆಗಿಬೇಕು ನೀವು, ಇಲ್ಲಾಂದ್ರೆ ಹೊಕ್ಕತ್ತೈತೆ ಅದು.
ಸರಿ.
ಏ ಹಿಡ್ದಿರಲ್ಲಿ ನೀವು.
ಏ ಹಿಡಿದ್ರಲ್ಲ, ಎಷ್ಟು ಕಸು ಸುಮ್ಮನೆ ಅಷ್ಟೇ ಇರಲಿ, ಅಲ್ಲಿ ಹೋಗ್ಬಾರ್ದು.
ಸುರೇಶ ಮಕ ನೋಡಿ ಹುಷಾರದ್ರಿ.
ನೋಡಿ, ಇಲ್ಲಿ ಬಂತು ನೋಡಿರಿ.
ತಗೋರಿ, ಇಲ್ಲಿ ತಗೋರಿ ತಗೋರಿ.
ನಾ ಅಲ್ಲಿ ನೋಡತ್ತದ.
ಹೆಂಗೆ ಮಾಡ್ಬೇಕು ನೋಡೋದು.
ಹಾಂ, ಆತೈತಿ. ಕಟ್ಗೆ.
ಜಾಸ್ತಿ ಐತಲ್ರಿ ಅದು.
ಬಾ ಬಾ ಬಾ.
ಒಂದು ವಾರ.
ಹ್ಞೂ ಹ್ಞೂ ಎಷ್ಟು ಯಾಕಂದ್ರೆ ಭಾಳ ರೇಡ್ ಮಾಡ್ತೈತೆ ರೀ. ನುಂಗಿಲ್ಲ ಸರ್ ಅದು ಇನ್ನೂ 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 ಹಾಂ ನುಂಗೈತಿ.
ಹೆಂಗೈತೆ ಬೇಕ್ರಿ? ಐತೆ ನೋಡ್ರಿ, ಐತಿ.
ಅಲ್ರಿ ಕೈ ನೀವು ಕೈಗೆ ನೋಡಿ ಬಡ್ಡಿ ಗಿಡ್ಡಿ ಕೇಳ್ರಿ ಮತ್ತೆ.
ನುಂಗೈತೆ ಒಂದು ಒಂದು ನುಂಗೈತಿ, ಇಲ್ಲಿ ನುಂಗೈತೆ ರೀ. ಹೊಳ್ಳಿ ಹಾಕ್ತತ್ರಿ ಅದು. ಆ ಡಬ್ಬಿ ಹುಚ್ಬಿಡ್ರಿ ಅಜ್ಜ.
ಬಾ ಬಾ ಬಾ, ಕಡೆಯಂಗಿಲ್ಲ ಬಾ ಈಗ.
ಬಿಗ್ ಸೈಜ್ ಐತ್ರಿ, ಯಾರು ಬಡಿಬಾರ್ದ್ರಿ. ಯಾಕಂದ್ರೆ ಇದು ರೈತರ ಮಿತ್ರ ಅಂತೇಳಿ ಇದು ನಮ್ಮ, ಯಾಕಂದ್ರೆ ಪರಿಸರ ಒಳಗೆ
ಯಾರು ಇದಾದ್ರಿ? ಇದಾದಲ್ರಿ.
ಹಾಂ, ಅದ ಕೊಡ.
ಇರ್ಬೇಕಾಗಿದ್ರಿ ಇದು. ಇದು ಯಾಕಂತಂದ್ರೆ ಇಲಿ ಹೆಗ್ಗಣ ತಿಂದು ನಮ್ಗೆ ಇದನ್ನು ನಾಶ ಮಾಡ್ತೈತ್ರಿ ಇದು. ಇದು ನಮ್ಮ ಪರಿಸರ ಚಲೋ ಕೊಡ್ತೈತಿ.
ಸೀದಾ ಸೀದಾ.
ಅದಕ್ಕೆ ದಯವಿಟ್ಟು ಯಾರು ಇದನ್ನು ಬಡಿಬಾರ್ದ್ರಿ. ಹಾಂ, ಯಾಕಂತಂದ್ರೆ ಇದು ನಮ್ಮನ್ನ ಏನೇ ಇದ್ರು ಭೂಮಿ ಒಳಗೆ ಇರ್ಬೇಕು ಸರ್. ಇದು ಇದೇನೇ ಇಷ್ಕಾರ ಏನಿಲ್ಲ ರೀ, ಇನ್ಫೆಕ್ಷನ್ ಆಕತಿ, ಜೋರು ಕಡಿತೈತ್ರಿ. ಇದ್ರೊಳಗೆ ಒಂದು ನೂರ ಇಪ್ಪತ್ತು ಹಲ್ಲು ಇರ್ತಾವೆ, ದೊಡ್ಡ ಸೈಜ್ ಐತಲ್ಲ, ರಾಟಿ ಹಲ್ಲು ಹೆಂಗೆ ಇರ್ತದೆ ಸರ್ ಇದು. ಹಿಂಗಾಗಿ ಅದಕ್ಕೆ ಇದನ್ನು ಹಿಡಿಬೇಕಾದ್ರೆ ಭಾಳ ಒಂದು ಸ್ವಲ್ಪ ಇದು ಕಸು ಭಾಳ ಇರ್ತೈತಿ. ಹಿಂಗಾಗಿ ಬಿಗ್ ಸೈಜ್ ಇರ್ತೈತಿ. ಸುಳ ಬಾಲ್ದಾಗ ಮುಳ್ಳು ಇರ್ತೈತಿ, ಆದ್ ಇರ್ತೈತಿ ಅಂತಾರ, ಬಾಲಲ್ಲಿ ಹೊಡೆದ್ರೆ ಸಾಯ್ತಾರ, ಎಲ್ಲ ಸುಳ್ಳು ಅದೆಲ್ಲ. ಇದಕ್ಕಾದ್ರೂ ಟ್ರೀಟ್ಮೆಂಟ್ ಐತಿ, ಆದ್ರೆ ತೊಗೋಬೇಕ್ರಿ, ಟ್ರೀಟ್ಮೆಂಟ್ ತೊಗೋಬೇಕು. ನಾವು ಸರ್ಕಾರಿ ಆಸ್ಪತ್ರೆ ಒಳಗೆ ಹೋಗಿ ತೋರಿಸ್ಕೊಂಡ್ರೆ ಟ್ರೀಟ್ಮೆಂಟ್ ಆಕತಿ. ಯಾಕಂತಂದ್ರೆ ಇವೆಲ್ಲ ಟಿ ಟಿ ಇಂಜೆಕ್ಷನ್ ತೊಗೋಬೇಕ್ರಿ. ವಿಷಕಾರಿ ಹಾವಿಗೆ ಅದ್ರದ ಸ್ನೇಕ್ ವೆಂಟೆ ಏನೋ ಮಾಡಿರ್ತಾರ, ಅಲ್ಲಿ ಹೋಗಿ ತೊಗೋಬೇಕು ಸರ್.
ಕ್ಯಾಪ್ ಕೊಡ್ರಿ.
ರೇಡ್ ಭಾಳ ಮಾಡ್ತೈತ್ರಿ ಅದು. ಫ್ರೀಯಾಗಿ ಹಿಂಗೆ ಇದು ಮಾಡ್ಬೋದು
ಸಾವಿರ ಹಾಕೊಂಡು ನೋಡ್ರಿ.
ಸರ. ನಿಮ್ಮ ಇದ್ರೊಳಗೆ ಇರ್ಬೇಕ್ರಿ ಇದು. ನಿಮ್ಗೆಲ್ಲ ಬೀಜ ಹಾಕಿರ್ತೀರಿ, ಕಾಳು ಕಡಿ ಹಾಕಿರ್ತೀರಿ, ಅದನ್ನ ಇಲಿ ಹಾಕಿನ ತಿಂದು ನಾಶ ಮಾಡ್ತಾವು. ಇದು ಇಲ್ಲಿನ ತಿನ್ನಕ್ಕೆ ಬರ್ತೈತಿ, ಕಾಳು ಪಾಳು ತಿನ್ನಕ್ಕೆ ಬರಲ್ಲ. ನಿಮ್ಮ ಪೀಕ್ನು ಇಳುವರಿ ಹೆಚ್ಚು ಬರ್ತೈತೆ ಸರ್. ಇದಿರೋದ್ರಿಂದ ಒಂದು ಹಾವು ಇತ್ತಂದ್ರೆ ಎರಡು ಹಾವು ಇತ್ತು ಅಂದ್ರೆ ಇಳುವರಿ. ಆದ್ರೆ ಜನಕ್ಕೇನು ಭಯ ಸರ, ದೊಡ್ಡ ಹಾವು ಐತಲ್ಲ, ರಾತ್ರಿ ಹಗಲು ಕೂಡ ಬರ್ತಿರ್ತೀವಿ ಅನ್ನೋದು ಸರ್.
ಹಾಂ ಹಾಂ ಹಾಂ.
ಅದಕ್ಕೆ ಇದನ್ನು ತೊಗೊಂಡೋಗಿ ದೂರತ್ತ ಅಲ್ಲಿ ಹಳ್ಳದ ಜಂಗಲ್ಗೆ ಹೋಗಿಬಿಟ್ಟು ಬರ್ಬೇಕ್ರಿ ಅಷ್ಟೇ ರೀ. ಇಲ್ಲೇ ನಮ್ಮ ಸಿದ್ದು ಸಿದ್ದು ಹೂಗಾರ್ ಸರ್ ಅವ್ರು ಇಲ್ಲೇ ಅವರು ಕೋಳಿ ಫಾರ್ಮ್ ಮಾಡ್ಯಾರ. ಇದ್ರೊಳಗೆ ಒಂದು ಕೆರೆ ಇತ್ತು, ರೆಸ್ಕ್ಯೂ ಮಾಡಿದ್ವಿ. ಅದನ್ನು ಹೋದ ಜಂಗಲಿಗೆ ಬಿಟ್ಟು ಬರೋಣ್ರಿ. ನಮಸ್ಕಾರ ಸರ್, ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು. ನರಗುಂದ ಟೌನ್ ಒಳಗೆ ಇಲ್ಲಿ ರಾಚನಗರ ಒಳಗೆ ರೀ. ರಾಚನಗರ ಒಳಗೆ ಯಾರ ಮನೆ ಸರ್ ಇದು?
ಮಾದೇವಪ್ಪ ಜಗನ್ನವ್ರು.
ಮಹದೇವಪ್ಪ ಜೋಗಣ್ಣವ್ರ ಮನೆಯೊಳಗೆ ಒಂದು ಹಾವು ಬಂದತ್ತು ಅಂತ ಹೇಳಿದ್ರಿ. ಇಲ್ಲಿ ಅವ್ರದ್ದು ಶೆಡ್ ಐತ್ರಿ ಹಿಂದೆ, ಇಲ್ಲಿ ಆಕಳ ಕಟ್ಟೋದು. ಅದು ಆಕಳ ಯಾಕಂದ್ರೆ ಹೊರಬೀಜ ಐತ್ರಿ ಇದು. ಹೊರಬೀಜ ಹತ್ರ ಯಾವ್ದು ಬ ಐತೆ ಅನ್ನೋದು ಗೊತ್ತಿಲ್ಲ ಹಾವು. ಅದನ್ನ ನೋಡೋಣ ರೀ. ರಕ್ಷಣೆ ಮಾಡೋಕೆ ಬಂದೀವಿ, ನೋಡಿ ನೋಡ್ರಿ ಎಲ್ಲಿ ಐತ್ರಿ ನೋಡ್ತಾವ್ರಿ. ಯಾವಾಗ ಬಂದೈತ್ರಿ ಅದು? ಹೌದಾ, ಒಂದು ಸೆಕೆಂಡ್. ಆಚೆ ಕಡೆ ಏನಾರು ದಾರಿ ಐತೇನ್ರಿ ಅದಕ್ಕೆ ಹೋಗಕ್ಕೆ? ಅಲ್ಲೇನಿಲ್ಲಲ್ಲ? ಹೌದ್ರಾ, ಒಂದು ಒಂದು ಸೆಕೆಂಡ್ ಸರ್. ಇದು ಒಂದು ನೀರು ಕಂಟಿನ್ಯೂ ಮಾಡ್ತೀರೇನು?
ಹ್ಞೂ ರೀ.
ಮಾಡಿರಿ.
ಒಂದು ಹಿಡ್ಯಾಕತ್ತಿದ್ರಿ ನಾನು ಅದೇ ನಾ ಇಡ್ಬೇಕು ಇವನ್ನ ಅಂತೇಳಿ ನಾಷ್ಟ ಮಾಡ್ಬೇಕು ಹೋಗಕ್ಕೆ ಹೋಗ್ಬೇಕು ಅನ್ನೋಕೆ ನಿಮ್ಮ ಫೋನ್ ಬಂತು ನೋಡ್ರಿ. ಕೆರೆ ಹೋದ್ರೆ ಕೆರೆ ಅಂತ ನೋಡಿದೆ ಯಾವ ಹಾವು ನೋಡಿ ಬರ್ತದೆ. ಹಾಂ ಬರ್ರಿ ಸರ್ ನೋಡೋಣ. ಒಂದು ಸೆಕೆಂಡ್. ಈ ಕಡೆ ಐತ್ರಿ ಅದು, ಅಲ್ಲಿ ಐತೆ ಅಂದ್ರನ ಕಾಣ್ತದ್ರಿ?
ಆ ಸೈಡ್ ರೀ.
ಐತೆ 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 ಇಲ್ಲಿ ಐತೆ, ಹೊರಗೆ ಒಳಗೆ ತಕ್ಕೊಂತದು ಐತ್ರಿ ಸರ್.
ಕಾಣವಲ್ತ್ರಿ ಅದು ಒಟ್ಟು.
ಇಲ್ಲೇನ ಮಕ್ಕ ಚಾಚ್ ಒಳಗೆ ಹೋಗಿ ಹೋತಾನ. ಒಂದು ಸೆಕೆಂಡ್ ಅಲ್ಲಿ ಸರಿ ಹೊರಗೆ ನೋಡ್ರಿ, ಅಲ್ಲಿ ನೋಡ್ತೀರ.
ಏ ಅಲ್ಲಿ ಹೊರಗೆ ನೋಡ್ಲಿ. ಏ ಒಂದು ಬಡಿಗೆ ಕೊಡ್ರು, ಬಡಿಗೆ ಕೊಡ್ರು.
ಈ ತಗಡೆ ಮುಡಕ್ ಐತ್ರಿ ಅದ.
ಹ್ಞೂ ರೀ.
ಒಂದೇ ಸೆಕೆಂಡ್ ಹತ್ತಾಗೈತೆ, ಒಂದೇ ಸೆಕೆಂಡ್.
ಇಲ್ಲೇ ಐತಿ ಸರ್ ಅದು.
ಯಾರ್ದಾರೆ ಸರಿ ಐತೆ. ಒಂದೇ ಸೆಕೆಂಡ. ಈ ಕಲ್ಲು ಬುಡಕ್ ಐತ್ರಿ ಅದು.
ಕಲ್ ಬುಡಕೈತ್ರಿ.
ಸರಿ ಒಂದೀಟ್ ಬಾ ಹೇಳಿ ಒಂದೀಟ್ ಇವಂತು ಒಂದು
ಏನ ಪಿಕಾಸಿ ಐತಿ ನೋಡಲ್ಲಿ ಒಳಗೆ. ಅಲ್ಲಿ ಒಳ ಅಲ್ಲೇ ಐತಿ ನೋಡಲ್ಲ.
ಇದೆ ಕೆಬ್ಬಣದಲ್ಲ ಆನಂದ
ಹೆಲ್ಮೆಟ್ ಬಾ.
ಪಿಕಾಸಿ ಐತೇನ್ರಿ ಅದು?
ಇಲ್ಲ ಐತ್ರಿ.
ತಕೋರಿ ಅವ್ನ ಹಂಗ ಪಿಕಾಸಿ ಜಗ್ರಿ ಅದನ್ನ ಜಗ್ರಿ ಫುಲ್ ಜಗ್ ಜಗ್ ಫುಲ್ ಹಾಕಿ ಜಗ್ ಜಕ್ಕೋರಿ ಜಕ್ಕೋರಿ ಜಕ್ಕೋರಿ. ದೊಡ್ಡದೈತಿ ಇಲ್ಲಿ, ಉದ್ದ ಐತಿ ಕಲ್ಲು ಇದು. ಕಲ್ಲು ಎಲ್ಲಿ ಮಟ ಅಲ್ಲಿ ಮಟ ಐತೇನ್ರಿ ಇದು?
ಏ ಇಲ್ಲ ಇಲ್ರಿ, ಪಟ್ಟಿಗೆ ಇಲ್ಲೇ ರೀ.
ಅಲ್ಲಿ ಮಟ ಐತ್ರಿ ಇದು.
ಇಲ್ಲ ಇಲ್ರಿ, ಇಲ್ಲ ಪಟ್ಟಿಗೆಲ್ಲ ಆಡ್ರಿ, ಸಿಮೆಂಟ್ ಹಾಕಿದ್ದದು.
ನಾ ಹೇಳೋದು ನಿಮ್ಗೆ ಅರ್ಥ ಆಗೋಲ್ದ. ಪಟ್ಟಿಗೆಲ್ಲ ಅಲ್ಲಿಂದ ಇಲ್ಲಿ ಮಟ ಉದ್ದ ಐತೆ ಅಂದ್ರೆ ಎಬ್ಸ್ರಿ ನೋಡೋಣ ತಡಿ, ಎಬ್ಸ್ಬೇಕಂತ
ಅಲ್ಲಿ ಮೂಲಿಗೆ ಹೋಗಿ ಹಾಕ್ಬೇಕು ನಾ. ಇದು ಬಾ, ನಿಂದ್ರ ಬಾ ಇಲ್ಲಿ.
ಕಣ್ಣಿ ಆಗೈತಪ್ಪ.
ಐತಂತ ಐತಂತಮ್ಮ.
ಗ್ಲಾಸ್ ಗೀಸ್ ಇವನ್ನೆಲ್ಲ ಇಲ್ಲಿ ಡಾಂಬರ್ ಗುಳಿಗೆ ಹೊಕ್ಕೋಬೇಕು ನೀವು.
ಹ್ಞೂ ರೀ.
ಅವು ಇಂಥವೆಲ್ಲ ಕೊಡ್ಬೋದು, ಇಂಥ ಮ್ಯಾಟ್ ಆಗೋದಿಲ್ಲ ಅದು. ಒಂದೈತು ಎರಡು ಐತಿ ಗೊತ್ತಾಗೋಲ್ಲ ಅಲ್ಲಿ. ನಾವು ಹೆಂಗೆ ಹೇಳ್ಬೇಕು ಅದು?
ಅಲ್ಲ, ಇಂಥವೆಲ್ಲ ನೋಡ್ರಲ್ಲ. ಹಾಂ, ಇಲ್ಲೇ ಐತೆ ಕರೆಕ್ಟ್ ಮಾರ್ಕ್ ಐತಿ. ಅಲ್ಲ, ಇದ್ರ ಬುಡಕ್ಕೆ ಏನಾರ ಐತೆ ಅನ್ನೋದು ಗೊತ್ತಾಗಲ್ಲ ಅದು. ನೀವು ಹಂಗೆ ಇಟ್ರಿ
ಹ್ಞೂ ರೀ.
ಹೌದ್ರಿ.
ತಡ್ರ, ಇನ್ನೊಂದು ಕಲ್ಲು ಎಬ್ಸ್ರಿ ಅಷ್ಟೇ.
ನೀವು ಸರಿ ದಪ್ಪ ಅಂತ ಬಿದ್ದೆ ಇಬ್ಬರು ಕೂಡಿ. ಫೋನ್ ಹಿಡ್ಕೊಂಡ್ರೆ ಅದಕ್ಕೂ ಇಲ್ಲ.
ಇದನ್ನ ಎಬ್ಸ್ತೀರ ಹಿಂಗೆ ಎಬ್ಸ್ರಿ, ಹಂಗಾರೆ ಎಬ್ಸ್ರಿ. ನೀವು ಹೆಂಗೆ ಎಬ್ಸ್ತೀರ ಅಂದ್ರೆ ನನಗೆ ಈಚೆಕಡೆಯಿಂದ ಎಬ್ಸ್ರಿ, ಹಿಂಗಾರ ಎಬ್ಸ್ರಿ, ಇಲ್ಲ ಹಿಂಗಾರ ಎಬ್ಸ್ರಿ.
ದೇವಣ. ಹಿಂಗೆ ನೋಡ್ರಿ.
ಇಲ್ಲೇ ಹಾಕ್ರಿ. ಹಾಂ ಹಾಕ್ರಿ. ಅಲ್ಲೇ ಅಲ್ಲ ಹೊಡಿತೈತಿ, ಅಲ್ಲೇ ಐತಲ್ರಿ ಅದು. ಹಾಂ ರೈಟ್.
ದೇವಣ,
ಹಾಂ ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ಈ ಮುಲ್ಲಿಗೆ ಹಾಕಿ ಬಸ್.
ಈ ಮೂಲಿಗೆ ಹಾಕ್ರಿ ಇಲ್ಲಿ. ಹಾಂ ಅವ್ ಬರೋದ್ರ ಇಲ್ಲಿ ಹಾಕ್ಬೇಕು ಹಿಂಗೆ. ಹಾಂ ಹಿಂಗೆ. ಹಾಂ ರೈಟ್. ಓ
ಎಲ್ಲ ನೋಡಲ್ಲ ನೀನು.
ಏನಾಗೋಲ್ಲ, ಕ ಅದೇನು ತಳಗಿದು ಹೋಗಲ್ಲ. ಒಂದೇ ಸೆಕೆಂಡ್ ಬ್ಯಾಟ್ರಿ ಹಿಡ್ಕೊ ಹೇಳ್. ಅದೆಲ್ಲಿ ಹೋಗೋದು ತಗಡು ತಗಡು ನೋಡ.
ಆಯ್ತು ನೋಡ್ರಿ, ಇಲ್ಲೇ
ಆಯ್ತು
ಇಲ್ಲೇ ಐತ್ರಿ.
ಆಯ್ತು ಆಯ್ತು ನೋಡ.
ಏ ಒಳಗೆ ಹೊಟ್ರಿ, ಇಲ್ಲಿ ಇಲ್ಲಿ ಹೊಟ್ರಿ, ಇಲ್ಲಿ ಕಾಟತ್ ನೋಡ್ರಿ ಇಲ್ಲಿ.
ಎಲ್ಲಿ ಅತ್ತಾಗ ಅಲ್ಲ, ಇವನು ಇಲ್ಲಿ ಇಲ್ಲಿ ಗೊತ್ತಲ್ಲ, ಮತ್ತೆ ಇತ್ತಾಗ ಹೋಗಿ ತೆಗಿಬೇಕಾಗತ್ತೆ ನಾವು. ಹಡ ತೆಗಿರಿ ತೆಗಿರಿ, ಬಡ ತೆಗಿ.
ಏ ಅನ್ನೋಣ, ಇದನ್ನ ಹಿಡ್ಕೋಬಾರು
ಹಲೋ, ಮತ್ತೆ ತೆಗಿರಿ ಬಡ ಬಡ.
ಹಾಕ.
ಇವರ ಬಡ ಬಡ ತೆಗಿರಿ, ಬಡ ಬಡ ತೆಗಿರಿ.
ಬಿಗ್ರ ಬಾ.
ಬಂದ್ ಬಾ ಇಲ್ಲಿ ಹಾವು.
ಏ ಮಾ ಬಾಯಿಲೊಟ್ಟು ಹಿಡ್ಕೋಬಾರ ಫೋನ.
ಸರಿ ರೀ.
ಯಾಕಂದ್ರೆ ಹೊರಗೆ ಹೋಗಿನಿ ಸರಿ. ಅಲ್ಲಿ ನೋಡ್ಬಾರ.
ಏ ಫೋನ್ ಮಾಡ್ಬೇಕಿಲ್ಲ ಅದನ್ನ.
ಅದಕ್ಕೆ ಅದಕ್ಕೆ ನಾವೇನ್ ಮಾಡ್ತೀವಿ ಗೊತ್ತೇನ್ರಿ? ನೀವಾರ ಮಾಡ್ಬೇಕು ಕೆಲಸ ಇಲ್ಲ, ನಾನು ಮಾಡ್ಲಿಲ್ಲ ನೋಡಿ ಈಗ ಹೋಗ್ಬಿಡ್ತಾವ ನೋಡಿ. ಇಂಥ ಕಸ್ತವ್ರು ಏಕ ಮತ್ತೆ ಬಾಯ್ ಬಾಯ್.
ತೆಗೀರಿ ಅದನ್ನ.
ಕೈ ಬಿಡು. ಲೇ, ನೀ ಕರೆಕ್ಟ್ ಮಾಡವು ಮಾರ.
ಫೋನ ರೆಡಿ ಆಗಿ
ಹಾ.
ಎಲ್ಲಿ ಹೋತ ಅನ್ನೋದು ಗೊತ್ತಾಗ್ಲಿಲ್ಲ ಅದು.
ಬರ್ರಿ ದಬಾಯಿಸು.
ಹಾಂ ಇಲ್ಲೇ ಐತಿ, ಇಲ್ಲೇ ಐತಿ, ಇಲ್ಲೇ ಐತಿ. ತಗೋಬರ್ರಿ ಇದನ್ನ. ಇಲ್ಲೇ ಐತಿ, ಓಡಾಡಕತ್ತೈತಿ ಬರ್ರಿ.
ಅಲ್ಲಿ ಐತಿ.
ಇದನ್ನ ಯಾವ ಫೋನ್ ಇಡುವ, ಫೋನ್ ಇಡ.
ನಿಮ್ದಾರ ಇದು.
ಅದು ಇಡು ಆಚೆ ಕಡೆ. ಮತ್ತೆ ನಂದೊಂದು ಸಗ ನನಗೆ, ನಿಮ್ಮೊಂದು ಸಗ ನಿಮ್ಗೆ. ಅಷ್ಟ ಎತ್ತೇನೆ ಹೇಳ್ತೇನೆ. ಎತ್ತ ಎತ್ತ ಕಡಿದಿಲ್ಲ. ತಡಿ ಐತಿ, ತಡಿ ಬರ್ತ.
ಹಾಂ.
ತಡಿ, ಇಲ್ಲೇ ಐತಿ. ಬಾಲ್ ಐತಿ ಬಿಡ, ಕೈಯಾಗ ಐತಿ ನನ್ನ ಚೆಂಡ. ಸರಿ
ಇದೇ ಮಾಡೋಡ್ರಿ.
ಏ, ವಿಡಿಯೋ ಮಾಡತ್ತಿಲ್ಲಿ.
ಏ ಅವ್ನ ಕೈ ಕೊಡ ಬಾಲ. ಏ ಫೋನ್ ಅವ್ನ ಕೈ ಕೊಡಲ್ಲಿ.
ಸರಿ ಸರಿ ಸರಿ. ಅಡ್ಡ ಮಾಡು.
ಅಡ್ಡ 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 ಅಡ್ಡ.
ನಾ ಹೆಂಗೆ ಹಿಡ್ದಿದ್ದೆ ಹಂಗ ಮಾಡು. ಇಷ್ಟೊತ್ತನ ಮಾಡ್ಯಾರ ಅವ್ರು. ಸರಿ,
ಮಾಡಿ.
ಅದನ್ನ ಹಿಡಿಯಾಕ ತಡಿಪ ಒಂದು ಈಟ್ ನನಗೆ ಅದು ಸೌಡಾಗಲ್ದು. ನಾನು ಹೇಳ್ತೇನೆ ಒಂದೇ ಸೆಕೆಂಡ್.
ಬರ್ರಿ ಬರ್ರಿ ಬರ್ರಿ.
ಬಿಡಿಸ್ತಾನೆ, ಇದನ್ನ ಬಿಡಿಸ್ ತಡಿ.
ಬಾಲ್ ಬಡಿತದ.
ಎಷ್ಟ ಏ ಇದು ಹಾಕೊಂತೈತಿ ಕೋತಿಗೆ ಹಾಕೊಂಡು ಕಬಡ್ಡಿ.
ಇದು ಫಸ್ಟ್ ಟೈಮ್ ನಾನು ವಿಡಿಯೋ ಅಲ್ಲಿ ಹಿಡಿ ಅವ್ರು. ದೇವಣ್ಣ, ಅದನ್ನ ಭಾಳ ಬಿಡಿಸ್ಪ.
ಇಲ್ಲಿ ನೋಡಿ, ಇಲ್ಲ ಇಲ್ಲಿ ಕೊಳಿಗೆ ಹಾಕೊಂತೈತ ಅದು.
ಸಿಕ್ಕೈತಿ.
ಹ್ಞೂ ರೀ.
ಸರಿ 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 ಸರಿ, ನೀ ಕರೆಕ್ಟಾಗಿ ಮಾಡು. ನೀ ಅಲ್ಲಿದೆ ಅಲ್ಲೇ
ಏ ವಿಡಿಯೋ.
ಹ್ಮ್.
ಇಲ್ಲೇನು ಒಳ ಹಾಕೊಂತದನ
ಅಲ್ಲ, ಹೂವ ಹೂವ ನಾಗರಹಾವಿನ ದೋಸ್ತ ಅದು.
ಬೇಡ ಬಿಡು, ಇಲ್ಲಿ ಹಿಂಗೆ ಬಾ, ಹಂಗೆ ಬಾ, ಈಚೆ ಕಡೆ ಬಾ.
ಎಷ್ಟು ಆಡ್ತೈತಿ ನೋಡಿ ಅದು. ಹ್ಮ್ ನೋಡದು.
ತು, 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 ಎಲ್ಲ ನಾನು ಅರ್ವಿ ಹೊಲಸು ಮಾಡ್ತೀವಿ.
ನಾಟಕ ಮಾಡಕುಂತಾನ.
ಮಾಡ್ರಿ, ಮಾಡ್ತೀವಿ.
ಎಷ್ಟು ಪವರ್ ಐತೆ ಅದಕ್ಕೆ.
ಇದೆ ಇದೆ ಬಿಡಲ್ಲ. ಬರ್ರಿ, ತೊಗೊಂಬರ್ರಿ ಆ ಬ್ಯಾಗ್ ತೊಗೊಂಬರ್ರಿ, ಆ ಪೆನ್ ತೊಗೊಂಬ ನಂದು.
ಪೆನ್ ತೊಂಬರ್ರಿ, ಬ್ಯಾಗ್ ಕೊಡ್ರಿ ಅದನ್ನ. ಬ್ಯಾಗ್.
ಭಾಳ ಹರಿಯದ ಭಯಂಕರ ಸ್ಪೀಡ್ ಐತ್ರಿ ಅದು.
ಹ್ಞೂ ರೀ.
ಅವ್ನ ಕಲ್ ತೆಗಿಬೇಕು ನೋಡ್ರಿ ಅವ್ನ ಅಷ್ಟು ನೀವು. ಅದ್ರಾಗ ಏಸ್ ಅದಾವ ಗೊತ್ತಿಲ್ಲ ಹಾವ.
ಹ್ಞೂ ರೀ.
ಯಾಕಂತಂದ್ರೆ ಅದು ಹಾವಿಂದ ಇದ್ರದ್ದು ಇರ್ತೈತ್ರಿ ಅದು.
ಹ್ಞೂ ರೀ. ತತ್ತಿ ಹಾಕಿ ತಿಂತಾರೆ.
ಇಲ್ಲಮ್ಮ, ಅಲ್ಲಿ ಹಾವು ಎಷ್ಟೈತೆ ಅನ್ನೋದು ಗೊತ್ತಾಗಲ್ಲ, ಎಷ್ಟು ಅದಾವು ಎಷ್ಟು ಬಿಟ್ಟಾವ ಅನ್ನೋದು. ಒಂದ್ರ ಹಿಂದೆ ಒಂದೊಂದು ಹಾವು ಇರ್ತಾವ್ರ ಅದ್ರಾಗ.
ಹಾಂ ಹಾಂ ಹಾಂ
ಹಾಂ, ಅದಕ್ಕೆ ಅದು ಹಂಗೆ ಮಾ ಇದೇ ಕೊಸರ್ಕೊಂಡು ಹೋಗುದ್ರಿ ಇದು ಭಾಳ. ಅದು ಮಸಡಿ ಕಡಿಯಾಕ ಒಂದು ನೋಡ್ದೈತೆ ಅದು.
ಹಾಂ ಅದ್ರ ದೋಸ್ತಿ ಐತಿ ಇನ್ನೂ ಒಂದು.
ಒಂದು ಡಬ್ಬಿ ತೊಂಬಪ್ಪೆ ಇಲ್ಲ, ಇಷ್ಟು ಜಾಗ ಐತೆ ನೋಡ್ರಿ.
ನೋಡು, ಎರಡು ಮಾ ಒಂದು ಮಾರಿನ ಮ್ಯಾಲ ಐತದ.
ಈ ಕಡೆ ಬಾ, ಹಿಂದೆ ಬಾ, ಬ್ಯಾಕ್ ಸೈಡ್ ಬಾ, ನೀ ವಿಡಿಯೋ ಮಾಡು. ಯಾಕಂತಂದ್ರೆ ಅಲ್ಲೇ ಇರಿ, ಅಲ್ಲೇ ಇರಿ. ಒಂದು ಮ್ಯಾಗ ಮ್ಯಾಗ ಐತಿ ನೋಡಿ, ಯಾವ್ದಾಗದು
ಏನ್ರ?
ಒಂದು ಮಾರಿನ ಮೇಲೆ ಐತ್ರಿ ಅದು. ಹೌದೌದು.
ಹ್ಞೂ
ಯಾಕಂದ್ರೆ ಯಾರು ಹಾವುಗಳನ್ನ ಬಡಿಬಾರ್ದ್ರಿ, ಅದು ರಕ್ಷಣೆ ಮಾಡ್ಬೇಕ್ರಿ.
ಹ್ಞೂ
ಈ ಹಾವುಗಳು ಇರೋದ್ರಿಂದ ನಮ್ಮ ಇಲಿ ಹೆಗ್ಗಣ ತಿಂದು ನಿಯಂತ್ರಣದೊಳಗೆ ಇಡೋದು ಇದೆ ರೀ.
ಹ್ಞೂ ಹ್ಞೂ
ಹಾಂ, ಹಿಂಗಾಗಿ ನಾವು ಪರಿಸರ ಚಲೋ ಕೊಡ್ತೈತ್ರಿ ಇದು. ಅದಕ್ಕೆ ನಾವು ಇದನ್ನ ರಕ್ಷಣೆ ಮಾಡ್ಬೇಕಾಗತ್ತೆ.
ಹ್ಞೂ ರೀ.
ಯಾರೇ ಇರಲಿ ಹೊಡಿಬೇಡ್ರಿ. ನಮ್ಮ ಸ್ನೇಕ್ ಎಕ್ಸ್ಪೋರ್ಟ್ ಇದ್ದವ್ರನ್ನ ಕರೆಸಿ ರಕ್ಷಣೆ ಮಾಡಿ ಅದನ್ನು ಪರಿಸರಕ್ಕೆ ಬಿಡುವ ವ್ಯವಸ್ಥೆ ಮಾಡಿರಿ. ಯಾಕಂತಂದ್ರೆ ಇದು ಇರ್ಬೇಕ್ರಿ. ನಮ್ಮ ಭೂಮಿ ಮ್ಯಾಗ ಎಷ್ಟು ನಮಗೆ ಇರಕ್ಕೆ ಆಕೈತಿ, ಇದಕ್ಕೂ ಇರಕ್ಕೆ ಕಷ್ಟ ಐತಿ. ನಾವಿನ್ನು ಹೊಡ್ಕೊಂತ ಹೋದ್ವಿ ಅಂದ್ರೆ ನಮ್ಮ ಪರಿಸರ ಕೆಟ್ಕೊಂತ ಹೋಗತ್ತೆ.
ಹಾಂ
ಅವಾಗ ನಮಗೆ ಕೆಟ್ಟ ಆಕ್ಸಿಜನ್, ಪರಿಸರ ಸರಿ ಬರಲಿಲ್ಲ ಅಂದ್ರೆ ನಾವು ಉಳಿದಿಲ್ಲ. ಹೀಗಾಗಿ ಅದಕ್ಕೆ ಯಾರು ದಯವಿಟ್ಟು ಹೊಡಿಬೇಡ್ರಿ.
ಹ್ಞೂ ರೀ.
ಹಂಗಿದ್ದಾಗ ನಮ್ಗೆ ಕರೆಸ್ರಿ, ಅದನ್ನ ರಕ್ಷಣೆ ಮಾಡಿ ದೂರ ಬಿಡು.
ಅದನ್ನ.
ಈಗ ನಾವು ಫ್ರೀಯಾಗಿ ಹಿಡಿದು ತಳಗೆ ಬಿಡ್ಬೋದ್ರಿ ಅದನ್ನು.
ಹಾಂ ರೀ.
ಸುಮ್ಮನೆ ರಿಸ್ಕ್ ಎಲ್ಲ ಯಾಕೆ ಹೋಗ್ಬೇಕು? ಎಲ್ಲಾರಾದ್ರೂ ಹೊಡಿತಂದ್ರೆ ಒಂದು ನೂರ ಇಪ್ಪತ್ತು ಹಲ್ಲು ಇರ್ತಾವ್ರಿ ಅದ್ರ.
ಹಾಂ
ಹೌದು, ಒಂದು ನೂರ ಇಪ್ಪತ್ತು ಹಲ್ಲು ಇರ್ತಾವ್ರಿ ಜಿನ್ನಗ ರಾಟೆ ಹಂಗೆ. ನಮ್ಮ ಹೊಲ ಅದಾವಲ್ರಿ, ಈಗ ನಮಗೆ ಮೂವತ್ತೆರಡು ಅದಾವು,
ಹಾಂ
ಹ್ಞೂ
ಅದಕ್ಕೆ ಜಾಸ್ತಿ ಇರ್ತೈತೆ ಅದು. ಹಿಂಗೆ ರೌಂಡಾಗಿ ಇರ್ತೈತೆ ರೀ, ಹಿಂಗೆ ಹಿಂಗೆ ರೌಂಡಾಗ ಹಿಂಗೆ ಇರ್ತೈತೆ ಅದ್ರ ಬಾಯಿ.
ಈಗ ಐತಲ್ರಿ, ಹಿಂಗ್ರಿ ಅದ್ರ ಬಾಯಿ ಹಿಂಗೆ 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 ಮಾಡ್ಕೊಂತಾರೆ ಅಟಿಗಟ್ಟೆ ಇರೋದು.
ಅದೇನ್ ಕೆಟ್ಟ ಅವನು. ಹಾ. ಇಲ್ಲಿ ನೋಡು.
ಹಿಂಗಾಗಿ ಅದಕ್ಕೆ ಅದು ಕಡಿತಂದ್ರೆ ಭಾಳ ಜೋರ್ಸ್ ಕಡಿತೈತ್ರಿ.
ಹಾ.
ಹಿಡಿತಂದ್ರೆ ನಮ್ಗೆ ಸ್ಪ್ರೆಡ್ ಭಯಂಕರ ಈಗ ಸುಮ್ಮನೆ ಇರ್ತೈತ್ರಿ ನಮ್ಮ ಸ್ಕಿನ್. ಹಿಡಿತನ ಮುಗ್ದು ಹೋತು. ನಾ ಹಿಡಿಯೋ ಕೈಲಿ ಅದು ಚೆಂಡ ಹಿಡ್ದೇನೆ ಒಳಗೆ, ನಾನು ಬಾಲ ಹಿಡ್ದೇನೆ ಅಂತ ನಾ ಅಂತೀನಿ.
ಹೌದು ಹೌದು ರೀ.
ಚೆಂಡು ಸಿಗತ್ತೆ ಕೈಗಿಲ್ಲ ನನಗೆ ಈಗ ಇಲ್ಲಿ ಈ ಕೈಗಾರ ಕಡಿಯೋದು.
ನಾ ನನಗೆ ಬಾಲ್ ಬಡಿತೀರಿ, ಅದು ನಿಮಗೆ ಚಂಡ
ಬಾಲ್ ಅವನು ಬಡ್ದ.
ಹಾಂ ಹಾಂ ಹಿಂಗಾಗಿ ಅದಕ್ಕೆ ಒಂದು ಹನಿ ತಪ್ಪಿದ್ರೆ ನೂರು ಹನಿ ತಪ್ಪಂಗೆ ಹಂಗೆ ಆಟಾಡ್ಕೊಂಡು ಹೋಗ್ಬಿಡ್ತೈತೆ ಅದ್ರೊಳಗೆ.
ಸಿಗ್ತೀರಿ.
ಹೌದು.
ಹಿಂಗಾಕಿತ್ತದು. ಅದಕ್ಕೆ ದಯವಿಟ್ಟು ಅದು ಮಾಡೋದಿಲ್ಲ, ರಕ್ಷಣೆ ಮಾಡೇವಿ. ಅದನ್ನ ಹೋಗಿ ಜಂಗಲಿಗೆ ಬಿಟ್ಟು ಬರೋಣ. ನಮಸ್ಕಾರ ಸರ, ಜೈ ಹಿಂದ್, ಜೈ ಕರ್ನಾಟಕ. ಒಳಗೆ ಎರಡು ಹಾವುಗಳು ಕ್ಯಾರಿ ಅದಾವ ಸರ, ಒಂದು ಹೆಣ್ಣು ಒಂದು ಗಂಡು. ರಕ್ಷಣೆ ಮಾಡೀವಿ ನರಗುಂದ ಟೌನ್ ಒಳಗೆ. ಇದನ್ನು ರಿಲೀಸ್ ಮಾಡಾಕತ್ತೀವಿ ಸರ. ಎರಡು ಹೊಕ್ಕ ನೋಡ್ರಿ. ಒಂದು ರಿಲೀಸ್ ಆತ್ರಿ, ಎರಡು ನೋಡ್ದ.